ಸೊ ಒಬ್ವಿಯಸ್ಲಿ ನಾನೊಬ್ಬ ಕನ್ನಡಿಗನಾಗಿ ನನಗೇನಾದರೂ ರಿಕ್ವೈರ್ಮೆಂಟ್ಸ್ ಇರೋದು ಈ ಥರ ಜಾಬಿಗೆ ಜನ ಬೇಕು ಅಂತ ಹೇಳಿದರೆ obviously I will refer my Kannadigas only, ಆಯಿತಾ? I try my best ಮೆಸೇಜ್ಗೆ reply ಕೊಡೋಕ್ಕೆ. ರಿಪ್ಲೈ ಕೊಡೋಕ್ಕಾಗದೇ ಇದ್ದರೆ ಇಲ್ಲಿಂದನೇ ನಿಮಗೆ ಒಂದು ಸಾರಿ. ಸೊ ನನಗೆ ಇವಾಗ ಒಂದು ಸ್ವಲ್ಪ ಬಂದಿದೆ ಜಾಬ್ಸ್ದು, ನಾನು ಪಕ್ಕ ಅಪ್ಡೇಟ್ ಮಾಡ್ತೀನಿ, ಆಯಿತಾ? I update. So ಇವರು ನಂಬಿದ್ದೀವಿ ನಾವು, ಆಗುತ್ತೆ ಎಲ್ಲ. ಲೈಕ್ ತಾರೇಶ್ ಕುಮಾರ್ ಅವ್ರು ಮೆಸೇಜ್ ಮಾಡಿದರು, ನನಗೆ ಸಾವಿರ ಮೆಸೇಜ್ ಬಂದಿದೆ Jobs ನಾವು ಕೊಡ್ತೀವಿ ಅಂತ. ಸೊ ಟು ಬಿ ಆನೆಸ್ಟ್ ಹೇಳ್ಕೋಬೇಕಂತ ಹೇಳಿದ್ರೆ ನನಗೆ ಜಾಬ್ ಸಿಕ್ಕಿರೋದು ರೆಫರಲ್ ಥ್ರೂ ಇಂದ, ಆಯಿತಾ? ಹಾಯ್, ಹಲೋ, ನಮಸ್ತೆ, welcome to ನನ್ನ ಯೂಟ್ಯೂಬ್ ಚಾನಲ್ ಮಿಸ್ಟರ್ ನಿಮ್ಮ ಕನ್ನಡಿಗ. ಸೊ ಇದು ನಾನು ವರ್ಕ್ ಮಾಡೋ ಪ್ಲೇಸ್ನ ವೇರ್ ಹೌಸ್ ಆಗಿರುತ್ತೆ. ಸೊ ನೋಡ್ಬೋದು ನೀವು ಇಲ್ಲೆಲ್ಲ. ಓಕೆ, ಆಫೀಸ್ ಮೇಲ್ಗಡೆ ಇದೆ ಇದು ವೇರ್ ಹೌಸ್. ವೀಡಿಯೋಸ್ ಮಾಡಿರಲಿಲ್ಲ, ತುಂಬ ದಿನ ಆಗಿತ್ತು. ತುಂಬ ಜನರು ಕೇಳ್ತಾ ಇದ್ರಿ ಎಲ್ಲಿ ವರ್ಕ್ ಮಾಡ್ತೀನಿ ಅಂತ. ಸೊ ಸೊ ನನಗೆ ಇವಾಗ ನಾನು ಆಪ್ರೇಷನ್ಸ್ ಟೀಮಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ. ಈ ಗಾಡಿ ನೋಡ್ಬೋದಲ್ಲ ನೀವು, ಇದನ್ನು ಸಹ ನಾವು ಎಕ್ಸ್ಪೋರ್ಟ್ ಮಾಡ್ತೇವೆ. Like maybe you heard about Maersk Line. This is Maersk Line container, this is A P L container. ಈ ಕಂಟೈನರ್ ಒಳಗಡೆ ನಾವು ಕಾರ್ನ ಲೋಡ್ ಮಾಡಿಬಿಟ್ಟು, ಕಾರ್, ಗೂಡ್ಸ್, ಎನಿಥಿಂಗ್ ಇದನ್ನೆಲ್ಲ ಲೋಡ್ ಮಾಡಿಬಿಟ್ಟು ನಾವು ಕಳಿಸ್ತೀವಿ. You can see is they, ಆಯಿತಾ? ಇದರಲ್ಲಿ ಆಲ್ರೆಡಿ ಆಗಿದೆ. ಇದು ಮರ್ಕ್ಸ್ ಹೌದು, you can check, ಆಯಿತಾ? ಸೊ ಈ ಥರ ಕಂಟೈನರ್ ಒಳಗಡೆ ನಾವು ಗೂಡ್ಸನ್ನು ಹಾಕಿಬಿಟ್ಟು ಬೇರೆ ಡೆಸ್ಟಿನೇಷನ್ಗೆ ಮಾಡ್ತೀವಿ. ಸೊ ಇಲ್ಲಿ ಕಾರ್ ಒಂದು ಮೇಲ್ಗಡೆ ನೇತಾಡ್ತಾ ಇದೆ, ಮತ್ತು ಹಾಗೆ ಗೂಡ್ಸ್ ಇದೆ. ಓಕೆ, ಸೊ ಯಾ ಈ ವಿಡಿಯೋ ಮಾಡ್ತಿರೋ ಮೇನ್ ಉದ್ದೇಶ ಏನಂತ ಹೇಳಿದ್ರೆ, ನಾನು ಇದ್ರ ಬಗ್ಗೆ ಎಲ್ಲ ಇನ್ನೂ ಕೆಲವು ಹೇಳೋದಿದೆ ತುಂಬಾ, ಈ ಕಂಟೈನರ್ ಬಗ್ಗೆ ಅದು ಇದು ಅಲ್ಲ ಅಂತ. ಸೊ ಇಲ್ಲಿ ನೋಡಿ, ಹೈಲೆಕ್ಸ್ ನೋಡಿ, ಇದೊಂದು ಇವಾಗ ಲೋಡ್ ಆಗುತ್ತೆ. ಇದು ಈ ಕಂಟೈನರ್ ಒಳಗಡೆ ಹೋಗ್ಬಿಟ್ಟು ಇದನ್ನು ಬೇರೆ ಡೆಸ್ಟಿನೇಷನ್ಗೆ ಶಿಫ್ಟ್ ಮಾಡ್ತೇವೆ. You can see that one yellow ಕಲರ್ದು ಒಂದು ಆರೆಂಜ್ ಕಲರ್ದು ಕಾಣಿಸ್ತಾ ಇದೆಯಲ್ಲ, ಇದು ಹ್ಯಾಪೆಗ್ ಅವ್ರದ್ದಾಗಿರುತ್ತೆ ಕಂಟೈನರ್. ಓಕೆ, ಮತ್ತೆ ಯಾವುದಿದೆ? ಯಾ, ಇದು ಇನ್ನೊಂದು ಆಗಿರುತ್ತೆ C M A C G M ಅಂತ. ನೀವೆಲ್ಲ ಇದನ್ನು ಸರ್ಚ್ ಮಾಡಿದ್ರೆ ನಿಮಗೆಲ್ಲ ಸಿಗುತ್ತೆ. ಸೊ ನಾನು ಈ ವಿಡಿಯೋ ಮಾಡೋಕ್ಕೆ ಮೇನು ಇಂಟೆನ್ಷನ್ ಇಲ್ಲ, ಉದ್ದೇಶ ಎಂತ ಅಂತ ಹೇಳಿದ್ರೆ, ಸೊ ಗಾಳಿ ತುಂಬ ಇದೆ, ವಾಯ್ಸ್ ಹೆಂಗೆ ಬರ್ತಾ ಇದೆ ಗೊತ್ತಿಲ್ಲ, ನೋಡೋಣ. ಹಾಂ, ಮ್ಯಾಟ್ರ್ ಎಂತ ಅಂತ ಹೇಳಿದ್ರೆ, ನನಗೆ ಇವಾಗ ತುಂಬ ಮೆಸೇಜ್ ಬರ್ತಾ ಇದೆ, ಆಯಿತಾ, Jobs ಬಗ್ಗೆ ಹಂಗೆ ಹಿಂಗೆ ಅಂತ. ನಾನು ಹಾಕಿರೋ ಒಂದು ವಿಡಿಯೋ ವೈರಲ್ ಆಗಿರೋದ್ರಿಂದ ನನ್ನ ನನ್ನ ಜೊತೆ ಏನೆಲ್ಲ ಆಗಿತ್ತು, ಹೆಂಗೆಲ್ಲ ಆಯಿತು, ಓವರ್ ಸ್ಟೇ ಫೈನ್ ಬಂದಿತ್ತು, ಜಾಬ್ ಎಲ್ಲ ಹೆಂಗೆ ಸಿಕ್ತು ಅಂತ. ಸೊ ಟು ಬಿ ಆನೆಸ್ಟ್ ಹೇಳ್ಕೋಬೇಕಂತ ಹೇಳಿದ್ರೆ, ನನ್ಗೆ ಜಾಬ್ ಸಿಕ್ಕಿರೋದು ರೆಫರಲ್ ಥ್ರೂ ಇಂದ, ಆಯಿತಾ?
ಲೈಕ್ ನನಗೆ ಇಲ್ಲಿ ನಾನು ದುಬೈಲಿ ಇರೋದ್ರಿಂದ ನನಗೆ ತುಂಬ ಕಾಂಟ್ಯಾಕ್ಟ್ಸ್ ಆಗಿತ್ತು. ನಾಲ್ಕು ವರ್ಷ ನಾನು ದುಬೈದಲ್ಲಿ ಇದ್ದಿದ್ದು, ಹಾಗಾಗಿ ನಂಗೆ ತುಂಬ ಕಾಂಟ್ಯಾಕ್ಟ್ ಆಗಿ ಅವ್ರ ಥ್ರೂಯಿಂದ ನನಗೆ ಈ ಜಾಬ್ ಸಿಕ್ಕಿರೋದು ಶಿಪ್ಪಿಂಗ್ ಮತ್ತು ಲಾಜಿಸ್ಟಿಕ್ಸಲ್ಲಿ. ಅದಾದಮೇಲೆ ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನನಗೆ ಸಾವಿರ ಮೆಸೇಜ್ ಬಂದಿದೆ Jobs ನಾವು ಕೊಡ್ತೀವಿ ಅಂತ. ಲೈಕ್ ತಾರೇಶ್ ಕುಮಾರ್ ಅವ್ರು ಮೆಸೇಜ್ ಮಾಡಿದರು, ವಿನೋ ಅವ್ರು ಮೆಸೇಜ್ ಮಾಡಿದರು. ವಿನೋ ಅವ್ರ ಜೊತೆ ಆಲ್ರೆಡಿ ವೀಡಿಯೋ ಮಾಡಿ ಹಾಕಿದ್ದೀನಿ ಅವ್ರ ರೆಸ್ಟೋರೆಂಟ್ಗೆ, ಮೈಸೂರು ಪ್ಯಾಲೇಸ್ಗೆ ಹೋಗ್ಬಿಟ್ಟು. Then Taresh ಅವ್ರ ಜೊತೆ ಪಕ್ಕಾ ಒಂದು ವೀಡಿಯೋ ಮಾಡ್ತೀನಿ. Then after that ಮತ್ತೆ ಯಾರಿದ್ದಾರೆ, ಕನ್ನಡ ರಿಲೇಟರ್ ಅಂತ ಇದ್ದಾರೆ ಜಲಾಲುದ್ದೀನ್ ಅಣ್ಣ ಅವರು, ಅವ್ರ ಜೊತೆ ಪಕ್ಕಾ ಇನ್ನೊಂದು ವೀಡಿಯೋ ಮಾಡ್ತೀನಿ. ಇನ್ನು ತುಂಬ ಜನ ಇದ್ದಾರೆ ಮೀಟ್ ಮಾಡೋಕೆ. ಆ್ಯಂಡ್ I make it. ನಂಗೆ ಗೊತ್ತು ನಾನು ಏನು ಮಾಡಬೇಕಂತ ಇದ್ದೀನಿ ಅಂತ, ಪಕ್ಕ ನಾನು ಅದನ್ನು ಮಾಡೇ ಮಾಡ್ತೀನಿ. ಸ್ವಲ್ಪ ಲೇಟ್ ಆದರೂ okay, I'll do that, I'll make it count. ಈ ನಾಲ್ಕು ತಿಂಗಳಲ್ಲಿ ನಂದು ಇವಾಗ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಬಂದುಬಿಟ್ಟು ಏಯ್ಟ್ ಕೆ ಆಗಿದೆ. ಐ ತನಕ ಮಾಡಬೇಕು, ಸೊ ಮಾಡೋಣ ten K. So friend call ಮಾಡಿದ್ದ ಊಟಕ್ಕೆ ಏನು ಅಂತ. ಸೊ ಇವರು ನಂಬಿದ್ದೀವಿ ನಾವು, ಆಗತ್ತೆ ಎಲ್ಲ. ಮ್ಯಾಟ್ರ್ ಅಂತಂತ ಹೇಳಿದ್ರೆ ನನಗೆ ತುಂಬ ಮೆಸೇಜಸ್ ಬರ್ತಾ ಇದೆ Jobs ಬಗ್ಗೆ ಅಂತ. ಸೊ ನನಗೆ ಇವಾಗ ಒಂದು ಸ್ವಲ್ಪ ಬಂದಿದೆ ಜಾಬ್ಸ್ದು. ನಾನು ಪಕ್ಕ ಅಪ್ಡೇಟ್ ಮಾಡ್ತೀನಿ ಆಯಿತಾ, I update. ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡ್ತೀನಿ. ನನಗೆ ತುಂಬ ನನಗೆ ತುಂಬ ಮೆಸೇಜಸ್ ಬರ್ತಾ ಇದೆ ಜಾಬ್ ಇದ್ದರೆ ಹೇಳಿ ಹಾಗೆ ಹೇಗೆ ಅಂತ. ನನ್ನ ವಾಯ್ಸ್ ಎಲ್ಲ ಚೇಂಜ್ ಆಗಿದೆ, ಆರಾಮಿಲ್ಲ. ಸೊ ನಾನು ಮಾಡ್ತೀನಿ ವೀಡಿಯೋ ಆ್ಯಂಡ್ ನನ್ನ ಕೈಯಲ್ಲಿ ಆದಷ್ಟು ನಾನು ಹೆಲ್ಪ್ ಮಾಡ್ತೀನಿ. ಇದರಲ್ಲಿ ಜಾಸ್ತಿ ವೀಡಿಯೋಸ್ ಹಾಕೋಕ್ಕಾಗಲ್ಲ ಅಂದ್ಕೊಂಡಿದ್ದೀನಿ, ಮಾಡ್ತೀನಿ. ಇನ್ಸ್ಟಾದಲ್ಲಿ ಹಾಕಿದರೆ ಬೇಗ ರೀಚ್ ಆಗ್ಬೋದು, because ನಂದು ಇನ್ಸ್ಟಾದಲ್ಲೇ ಜಾಸ್ತಿ ರೀಚ್ ಆಗ್ತಿದೆ ವೀಡಿಯೋಸ್ ಎಲ್ಲ, ಯೂಟ್ಯೂಬಲ್ಲಿ ಅಷ್ಟೊಂದು ರೀಚ್ ಬರ್ತಾ ಇಲ್ಲ. ಸೊ ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ, I keep updated, okay. ಮತ್ತೆಂತ ಅಂತ ಹೇಳಿದ್ರೆ ಮ್ಯಾಟರ್, ನನಗೆ ಇವಾಗ ಸ್ವಲ್ಪ ರಿಕ್ವೈರ್ಮೆಂಟ್ಸ್ದು ಇದೆ ಅಂತ ಬಂದಿದೆ ಜಾಬ್ಸ್ದು. ಸೊ ನಾನು ಅದನ್ನು ಯಾವ್ದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ಪಕ್ಕ. ಅದನ್ನು ನಾನು ಯೂಟ್ಯೂಬ್ದಲ್ಲಿ ಹಾಕ್ತೀನಿ ಪಕ್ಕ, ಓಕೆ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿಲ್ಲೋ ಮಾಡ್ಕೊಳ್ಳಿ. ನಾನು ಹೇಳಿದ್ದು ನನಗೆ ಇವಾಗ ಒಂದು ರಿಕ್ವೈರ್ಮೆಂಟ್ಸ್ ಬಂದಿದೆ ಒಂದು ಸ್ಪೆಸಿಫಿಕ್ ಕಂಪನಿಯಿಂದ, ಕನ್ನಡಿಗರವ್ರದ್ದೇ, ಅವ್ರಿಗೆ ಈ ರೋಲ್ಗೆ ಅವ್ರು ಹುಡುಕ್ತಾ ಇದ್ದಾರೆ ಅಂತ. ಯಾವುದೆಲ್ಲ ರೋಲ್ ಅಂತ ನಾನು ನೆಕ್ಸ್ಟ್ ಅದನ್ನು ಇನ್ನೊಂದು ವೀಡಿಯೋ ಮಾಡಿ ಹಾಕ್ತೀನಿ. ನಾನು ಇವಾಗ ಬೇರೆದೇನೋ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೇನೆ, ಸೊ ಅದು ನನಗೆ ಇವಾಗ ಹೇಳೋಕ್ಕೆ ಇಷ್ಟ ಇಲ್ಲ. ಸೊ ಮಾಡೋಣ, ಮಾಡಾದ್ಮೇಲೆ ನಾನು ಹೇಳ್ತೀನಿ.
ಸೊ ನೋಡೋಣ ಏನೆಲ್ಲ ಆಗುತ್ತೆ ಅಂತ. ಆ್ಯಂಡ್ ಒನ್ ಮೋರ್ ಥಿಂಗ್, ನನಗೆ ಇವಾಗ ಬಂದಿರೋ ಮೆಸೇಜ್ ಅಷ್ಟು ಜನ ದುಬೈಲಿ ಇದ್ದೀರಿ ಅಂತ. So Dubai is not about only Burj Khalifa ಆಯಿತಾ, ಎಲ್ಲ ಇದೆ. ಸೊ ಇಲ್ಲಿ ಬಂದು ನೀವು ನೋಡ್ಬೇಕಷ್ಟೆ. ಆ್ಯಂಡ್ ತುಂಬ ಕ್ವಶನ್ಸ್ ಬರ್ತಾ ಇರುತ್ತೆ. ನಾನು ಕ್ವಶನ್ ಆ್ಯಂಡ್ ಆನ್ಸರ್ದು ಒಂದು ಮಾಡೋಣ, ಕ್ಯೂ ಆ್ಯಂಡ್ ಎ, ನೋಡೋಣ ಏನಾಗುತ್ತೆ ಅಂತ. ನಾನು ಆದಷ್ಟು ಬೇಗ ಇನ್ನೊಂದು ಮಾಡ್ತೀನಿ, ವೀಡಿಯೋಸ್ ಮಾಡಬೇಕಂತ ಇದ್ದೀನಿ. ಬಟ್ the thing is, ಒಳ್ಳೆ ರೆಸ್ಪಾನ್ಸ್ ಬಂದರೆ ಓಕೆ ಮಾಡ್ಬೋದು. ಸೊ ನನ್ನ ಆಸೆ ಅಂತಂತ ಹೇಳಿದ್ರೆ, ಸೊ ನಾನು ದುಬೈಯಲ್ಲಿದ್ದೀನಿ, ನಾನು ಏನೆಲ್ಲ ಫೇಸ್ ಮಾಡಿದ್ದೀನಿ ಪ್ರಾಬ್ಲಮ್, ಹಾಗೆ ನನ್ನ ಲೈಫಲ್ಲಿ ಹಿಂಗೆಲ್ಲ ಆಗಿದೆ ಈ ನಾಲ್ಕು ವರ್ಷದಲ್ಲಿ, ಅದನ್ನು ನಾನು ನನ್ನ ಕನ್ನಡಿಗರಿಗೆ ತೋರಿಸ್ಕೊಡ್ಬೇಕು ಅಂತ ಅಷ್ಟೆ. ನಾನು ಇದನ್ನು ಮೊದಲಿಂದನೇ ಮಾಡಬೇಕಿತ್ತು, ಬಟ್ ಏನು ಆಗಿಲ್ಲ. ಸೊ ಇವಾಗ ಮಾಡ್ತೀನಿ ಪಕ್ಕ. ಸೊ ನನ್ನ ಸ್ಟೋರಿ ಏನು, ನಾನು ಯಾಕೆ ದುಬೈಗೆ ಬಂದಿರೋದು, ಬಂದು ಏನೆಲ್ಲ ಆಯಿತು ದುಬೈಯಲ್ಲಿ, ಆ್ಯಂಡ್ ರೀಸೆಂಟ್ಲಿ ನನ್ನ ಜೊತೆ ಓವರ್ ಸ್ಟೇ ಫೈನ್ದು, ಕನ್ನಡಿಗರು ಮೋಸ ಮಾಡಿದ್ದು ಎಲ್ಲ ಏನೆಲ್ಲ ಆಗಿದೆ ಅಂತ ನಾನು ಪಕ್ಕ ತೋರಿಸ್ಕೊಡ್ತೀನಿ ಆ್ಯಂಡ್ ಮಾಡ್ತೀನಿ. ಓಕೆ, ನಾನು ಆದಷ್ಟು ಬೇಗ ಒಂದು ಮಾಡ್ತೇನೆ ಕ್ಯೂ ಆ್ಯಂಡ್ ಎ ಸೆಷನ್ ಥರದ್ದು, ಲೈಕು ಯಾವ ಥರ ನಿಮ್ಗೆ ಏನು ಕ್ವಶನ್ ಕೇಳಬೇಕು ಅಂತ ನೀವು ಹಾಕಿದರೆ, ಸೊ ನಾನು ಅದಕ್ಕೆ ಆನ್ಸರ್ ಮಾಡೋಕ್ಕೆ ಇನ್ನೊಂದು ವೀಡಿಯೋ ಮಾಡ್ತೀನಿ ಪಕ್ಕ, ಆಯಿತಾ? I try my best ಮೆಸೇಜ್ಗೆ reply ಕೊಡೋಕ್ಕೆ. ರಿಪ್ಲೈ ಕೊಡೋಕ್ಕಾಗದೇ ಇದ್ದರೆ ಇಲ್ಲಿಂದನೇ ನಿಮಗೆ ಒಂದು ಸಾರಿ. ಸಿ, ನನ್ಗೆ ಬರ್ತಾ ಇರೋ ಕ್ವಶನ್ಸ್ ಎಲ್ಲದು ರಿಲೇಟ್ಸ್ ಜಾಬ್ ಬಗ್ಗೆ. ಅಣ್ಣ ಜಾಬ್ ಇದ್ದರೆ ಹೇಳಿ, ನಾವು ಈ ಸ್ಟಡಿ ಮಾಡಿದ್ದೀವಿ, ಆ ಸ್ಟಡೀಸ್ ಮಾಡಿದ್ದೀವಿ, ಜಾಬ್ ಇದ್ದರೆ ಹೇಳಿ ಅಂತ. And okay, and one more thing ಅಂತಂತ ಹೇಳಿದ್ರೆ, ಓಕೆ ಇವಾಗ ಸಿಗ್ನಲ್ ಬಿದ್ದಿದೆ. ಆ್ಯಂಡ್ ಒನ್ ಮೋರ್ ಥಿಂಗ್, ನನ್ಗೆ ಬರ್ತಾ ಇರೋ ಜಾಸ್ತಿ ಬಂದ್ಬಿಟ್ಟು ಜಾಬ್ ಬಗ್ಗೆ, ಆಯಿತಾ? ಸೊ ನನಗೆ ಯಾವುದು ರಿಕ್ವೈರ್ಮೆಂಟ್ಸ್ ಇರೋದು ಜಾಬ್ ಬಗ್ಗೆ ಬಂದರೆ ಒಬ್ವಿಯಸ್ಲಿ ನಾನು ಅಪ್ಡೇಟ್ ಮಾಡ್ತೀನಿ. ಓಕೆ, ಸೊ ನನಗಾಗಿರೋದು ನಿಮ್ಗೆ ಯಾರಿಗೂ ಆಗಿರ್ಬಾರ್ದು. ಇಲ್ಲಿ ಬಂದುಬಿಟ್ಟು ವಿಸಿಟ್ ವೀಸಾ ತಗೊಂಡು ಜಾಬ್ ಹುಡುಕ್ತಾ ತುಂಬ ಕನ್ನಡಿಗರು ಇದ್ದಾರೆ, ಅವರೇ ನಂಗೆ ತುಂಬ ಮೆಸೇಜ್ ಮಾಡಿದ್ದಾರೆ ಎಷ್ಟೋ ಜನ. ಆ್ಯಂಡ್ ಇಂಡಿಯಾದಲ್ಲೇ ಇದ್ಕೊಂಡು ಇಲ್ಲಿ ಬರಬೇಕಂತ ಪ್ಲ್ಯಾನ್ ಮಾಡ್ತಾ ತುಂಬ ಜನ ಇದ್ದೀರಿ. ಸೊ ಒಬ್ವಿಯಸ್ಲಿ ನಾನೊಬ್ಬ ಕನ್ನಡಿಗನಾಗಿ ನನಗೇನಾದರೂ ರಿಕ್ವೈರ್ಮೆಂಟ್ಸ್ ಇರೋದು ಈ ಥರ ಜಾಬಿಗೆ ಜನ ಬೇಕು ಅಂತ ಹೇಳಿದರೆ obviously I will refer my Kannadigas only, ಆಯಿತಾ? ಸೊ ನಾನು ನಮ್ಮ ಕನ್ನಡಿಗರನ್ನೇ ರೆಫರ್ ಮಾಡ್ತೇನೆ, because ನಂಗೆ ಆಲ್ರೆಡಿ ತುಂಬ ಮೆಸೇಜಸ್ ಬಂದಿದೆ ಈ ಥರ ಇದ್ದರೆ ನಮಗೆ ಅಪ್ಡೇಟ್ ಮಾಡಿ ಅಂತ. Obviously I will update. Messages ಬಂದಿದೆ ಲೈಕ್ ಅವರಿಗೆ they are looking for engineer, they are looking for car painters, ಆ ಥರ. ಹಾಗೆ ಮತ್ತು ಇನ್ನೊಂದು ಎರಡು ಸಾಫ್ಟ್ವೇರ್ ಇಂಜಿನಿಯರ್ಸ್ದು ಅದೆಲ್ಲ ಬಂದಿದೆ. ಯಾವುದೆಲ್ಲ ಬಂದಿದೆ ಅಂತ ನಾನು ಅದನ್ನು ಲೀಸ್ಟ್ ಮಾಡಿ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ಖಂಡಿತ. ಓಕೆ, ಆ್ಯಂಡ್ ಅಷ್ಟೇ ಗಾಯ್ಸ್, ಈ ವಿಡಿಯೋನ ಇಷ್ಟೇ ಸ್ಮಾಲ್ ಆಗಿ ಇಟ್ಕೋಬೇಕು ಅಂತ ಇದ್ದೀನಿ. ಅದಕ್ಕೆ ಇನ್ನು ನೆಕ್ಸ್ಟ್ ಮುಂದೆ ಕ್ರೇಜಿ ಕ್ರೇಜಿ ಕಂಟೆಂಟ್ ಬರಲಿಕ್ಕಿದೆ ನಮ್ಮ ಕಡೆಯಿಂದ.
I give a promise one guy, ಅದು ಯಾರಂತ ನಾನು ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ. He inspired me a lot, ಆಯಿತಾ. I started making video because ಅವ್ರ ವೀಡಿಯೋಸ್ ನೋಡಿ ನಾನು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋದು. He started. ನಾವು ಇವಾಗ ಅವರು ದೊಡ್ಡ ಡಿಸಿಷನ್ ತಗೊಂಡು ಮೂವ್ ಆಗಿದ್ದಾರೆ ಬೇರೆ ಕಡೆಗೆ. I will you know ಅವ್ರಿಗೆ ತುಂಬ ಒಳ್ಳೇದಾಗಲಿ. I wish you all the best, bro. ಸಿಗೋಣ ಆದಷ್ಟು ಬೇಗ ಇಂಡಿಯಾದಲ್ಲಿ. We are always with you and you know keep grinding. ನೀವಿವಾಗ ಇಲ್ಲಿ ಬಿಟ್ಟಿರೋ ಛಾಪನ ಆ್ಯಸ್ ಅ ಕನ್ನಡಿಗನಾಗಿ ನಾನು ಕಂಟಿನ್ಯೂ ಮಾಡ್ತೇನೆ. ನೀವು ಇಂಡಿಯಾದಲ್ಲಿ ಮುಂದುವರಿಸಿ, ಆದಷ್ಟು ಬೇಗ ಇಂಡಿಯಾದಲ್ಲಿ ಸಿಗೋಣ. ಓಕೆ, ನೀವು ತುಂಬ ಪ್ಲ್ಯಾನ್ ಮಾಡಿದ್ದೀರಿ, ನೀವು ಅಂದ್ಕೊಂಡಿರೋದೆಲ್ಲ ಬೇಗ ಆಗಲಿ. ಆ್ಯಂಡ್ ನಾವು ಕೂಡ ತುಂಬ ಪ್ಲ್ಯಾನ್ ಮಾಡಿದ್ದೀವಿ, ಅಂದ್ಕೊಂಡಿರೋದೆಲ್ಲ ಬೇಗ ಆಗತ್ತೆ, ನಾನು ಮಾಡ್ಕೋತೀನಿ. ಸೊ ಇನ್ನು ನಿಮಗೆ ಕ್ರೇಜಿ ಕಂಟೆಂಟ್ ಬರಲಿಕ್ಕಿದೆ because I change my Instagram name, ಆಯಿತಾ. ನನ್ನ ಇನ್ಸ್ಟಾಗ್ರಾಮ್ ನೇಮಲ್ಲಿ ನನ್ನ ಹೆಸರು ಇತ್ತು Charan Raj, Charan underscore Raj underscore Shankar ಅಂತ. So I change into Mister ನಿಮ್ಮ ಕನ್ನಡಿಗ ಅಂತ ಮಾಡಿದ್ದೇನೆ ನೇಮ್ ಹೆಸರು, ಇನ್ಸ್ಟಾಗ್ರಾಮ್ ಪೇಜ್ ಹೆಸರು ಬಂದ್ಬಿಟ್ಟು. ಸೊ ಇನ್ಮೇಲಿಂದ ಕ್ರೇಜಿ ಕಂಟೆಂಟ್ ಕೊಡ್ತೀನಿ, ಯಾವುದೇ ಆಗಿರಲಿ, like whatever it is, ನನ್ನ ಕೈಯಲ್ಲಿ ಆಗಿರೋ ಕಂಟೆಂಟ್ನ ನಾನು ನಮ್ಮ ಕನ್ನಡಿಗರಿಗೆ ಕೊಡ್ತೀನಿ. So today we are planning to meet somebody. ಕನ್ನಡಿಗರು ಸಿಕ್ಕಿದ್ದಾರೆ ನನಗೆ ಕಂಟೆಂಟ್ ಮಾಡೋಕ್ಕೆ. ಸೊ ತುಂಬ ಕಂಟೆಂಟ್ನ ರೆಡಿ ಮಾಡ್ಕೊಂಡು ಕಂಟೆಂಟ್ ಮಾಡಬೇಕು. Obviously I'll make that. So ನೋಡೋಣ ಹೆಂಗೆ ಹೋಗುತ್ತೆ ಅಂತ. ಓಕೆ ಗಾಯ್ಸ್, ನಾನು ತುಂಬ ಬಿಸಿಲಿದೆ, ಬೇಗ ಹೋಗಿ ಮುಟ್ತೀನಿ ರೂಮಿಗೆ. I just want to you know like Vino ಅವ್ರನ್ನ ಮೀಟ್ ಮಾಡಿ ಆಯಿತು, ಕಾರ್ಪೊರೇಟ್ ಕನ್ನಡಿಗರವ್ರನ್ನ ಮೀಟ್ ಮಾಡಿ ಆಯಿತು. I met last time in Bangalore Raghu wine store ಅವ್ರನ್ನ. ಇನ್ನು ತುಂಬ ಜನ ನನ್ನ ಬಕೆಟ್ ಲಿಸ್ಟಲ್ಲಿದ್ದಾರೆ ಮೀಟ್ ಮಾಡೋಕ್ಕೆ, ಅವರಿಂದ ಇನ್ಸ್ಪೈರ್ಡ್ ಆಗಿದ್ದೀನಿ. So I'll make that. ಇಷ್ಟೇ, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಆದಷ್ಟು ಬೇಗ. ಹೇಳಾಗಿದೆ ಆಲ್ರೆಡಿ, ಜಾಸ್ತಿ ಕಂಟೆಂಟ್ ಮಾಡ್ತೀನಿ, ಕಂಟಿನ್ಯೂ ಆಗಿ ಮಾಡ್ತೀನಿ ಅಂತ. ಆಬ್ವಿಯಸ್ಲಿ ಮಾಡಲೇಬೇಕು, ಹೇಳಾದ್ಮೇಲೆ ಮಾಡೋಣ. ಸೊ ಸಿಗ್ತೇನೆ ನೆಕ್ಸ್ಟ್ ವೀಡಿಯೋದಲ್ಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಏನಾದರೂ ನೀವು ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಮಿಸ್ಟರ್ ನಿಮ್ಮ ಕನ್ನಡಿಗ ಜೊತೆ. Bye bye guys, see you.